ಎಲ್ಲರಿಗೂ ನಮಸ್ಕಾರ. ನಮಗೆ ಒಂಥರ ಖುಷಿ ಆಗ್ತಾ ಇದೆ ಇವತ್ತು. ಏನಕ್ಕೆ ಅಂದ್ರೆ, ಈ ಒಂದು ಎರಡು ತಿಂಗಳಿಂದ ನೋಡ್ತಾ ಇದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ್ದು ಒಂದು ಎರಡು ದಿವಸ ಮೂರು ದಿವಸಕ್ಕೆ ಒಂದು ದಿವಸ ಏನಾದರೂ ಒಂದು ಕಾರ್ಯಕ್ರಮ, ಒಂದು ಮೀಟಿಂಗು, ಒಂದು ಪೂರ್ವಭಾವಿ ಸಭೆ ಅಂತ ಈ ಥರ ನಡ್ಕೊಂಡು ಹೋಗ್ತಾ ಇದೆ.
ಮನೆ ಬರ್ತೀವಪ್ಪ ಅಧಿಕಾರಕ್ಕೆ.
ಒಳ್ಳೆ ಮೆಸೇಜಸ್ಸು ಸಿಗ್ತಾ ಇದೆ. ಈ ಕಡೆ ಲೋಕಲಲ್ಲಿ ನಮಗೂ ಗೊತ್ತಿರೋರು ಇರ್ತಾರಲ್ಲ, ಅಲ್ಲಿ ಇಲ್ಲಿ ಫೋನ್ಗಳು ಮಾಡೋದನ್ನ ಪರವಾಗಿಲ್ಲ ಇವಾಗ ಮಾಡ್ತಾ ಇರೋದು ಅಂತ. ಇವತ್ತು ಒಂದು ಸಿಂಪಲ್ ಆಗಿ ಏನು ಮಾಡೋಣ ಅನ್ನೋದಕ್ಕೆ ಕರೆದಿದ್ದಕ್ಕೆ ನನಗೂ ಕರೆದಿದ್ದಕ್ಕೆ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಅದೇ ರೀತಿ ಇವತ್ತು ನಮ್ಮ ಹಿರಿಯರಾದಂಥ ರಾಮಲಿಂಗಾರೆಡ್ಡಿಯಣ್ಣವರು, ನೀಲ್ಕಂಠಣ್ಣವರು, ಹಾಗೆ ನಮ್ಮ ಅಮಾನಣ್ಣವರು, ಎಲ್ಲರೂ ನಮ್ಮ ದ್ಯಾಮಣ್ಣವರು ಇದ್ದಾರೆ, ಅಕ್ಮಲ್ ಬೇಗ್ ಇದ್ದಾರೆ, ಗಾರ್ಗಿಲ್ ವೆಂಕಟೇಶ್ ಅವರಿದ್ದಾರೆ. ಮುಖ್ಯವಾಗಿ ನಮ್ಮ ಆದಿನಾರಾಯಣ ಅವರು, ನಮ್ಮ ಮಂಜಣ್ಣವರು, ರಾಜೇಂದ್ರ ಗೌಡರು, ಮುನ್ಸಾಮ್ ಗೌಡರು, ಎಲ್ಲ ನಮ್ಮ ಶಂಕರಣ್ಣವರು, ನಮಗೆಲ್ಲರಿಗೂ ಯಾವಾಗಲೂ ಏನೇ ಒಂದು ವಿಚಾರ ಇದ್ರು ಎವ್ರಿ ಡೇ ಎಲ್ಲದಕ್ಕೂ ನಮ್ಮ ಶಿವಣ್ಣವರು ಇಂಪಾರ್ಟೆಂಟ್, ನಮ್ಮ ವೆಂಕಟರಾಮಣ್ಣವರು ಎಲ್ಲರೂ ಇದ್ದಾರೆ. ನೀವೆಲ್ಲರೂ ಕೌನ್ಸಿಲರ್ಸ್ ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತೀನಿ. ಮೊದಲು ಏನು ಹೇಳಿದ್ರು, ನಮಗೆ ತಾಲೂಕು ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಮಾಡೋಣ. ಆವಾಗ ಆದಿನಾರಾಯಣ ನಾವಿಬ್ಬರು ಮಾತಾಡಿ ತಾಲೂಕು ಮಟ್ಟದಲ್ಲಿ ಮಾಡಿದ್ರೆ ಬಾಗು ಚೆನ್ನಾಗಿರುತ್ತಾ ಇದು, ಇಲ್ಲ ಹೋಬ್ಳಿ ಮಟ್ಟದಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ಹಿಂಗೆ ಡಿಸ್ಕಷನ್ ನಾನು ಅನಿಲಣ್ಣ ಆದಿನಾರಾಯಣ ಮೂರು ಜನ ಮಾತಾಡಿದ್ವಿ. ಇಲ್ಲ, ನಾನು ಆಮೇಲೆ ಏನು ಮಾಡ್ತೀನಿ, ಪಂಚಾಯತಿ ವೈಸೇ ಹೋಗ್ಬೇಕು ಅಂತ ಇದು ಮಾಡ್ಕೊಂಡಿದ್ದೀನಿ, ಫಸ್ಟು ತಾಲೂಕು ಮಟ್ಟದಲ್ಲಿ ಮಾಡ್ಬಿಟ್ಟು ಪಂಚಾಯತಿ ವೈಸ್ ಹೋಗ್ತೀನಿ ಅಂದ್ರೆ. ಅವಾಗ ನಾವು ಹೇಳಿದ್ವಿ, ತಾಲೂಕು ಮಟ್ಟದಲ್ಲಿ ಬಂದು ಯಾರಿಗೆ ನಾವು ಕೊಟ್ಟಿದ್ದೀವಿ, ಪಂಚಾಯತಿ ಮಟ್ಟದಲ್ಲಿ ಅವ್ರನ್ನ ಬಿಟ್ಟು ನಾವು ಮಾಡೋದು ಇದೆಲ್ಲ ಕಷ್ಟ ಆಗುತ್ತೆ, ಒಂದು ಕನ್ಫ್ಯೂಷನ್ ಆಗೋದು ಬೇಡ, ಕ್ಲೀನಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡಿ ಅಂತ ಹೇಳಿದ್ವಿ. ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ. ಹೋಬ್ಳಿ ಮಟ್ಟದಲ್ಲಿ ಮಾಡಿರುವಂಥದ್ದು ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ, ತುಂಬ ಒಳ್ಳೆ ಕೆಲಸ ಇದು. ಹೋಬ್ಳಿ ಮಟ್ಟದಲ್ಲಿ ಮಾಡಿ, ಹೋಬ್ಳಿನಲ್ಲಿ ನಾವು ಆ ಮೀಟಿಂಗ್ ಒಂದು ವಾರ ಮುಂಚೆ ನಮ್ಮ ಲೀಡರ್ನ ಕರೆದು ಮಾತಾಡಿ ಅಲ್ಲಿ ಏನು ಆ ಊರಲ್ಲಿ ಆರ್ಗನೈಸೇಷನ್ ಆಗಬೇಕು ಎಲ್ಲ ನಾವು ಹೇಳ್ಕೊಟ್ಟು ಆ ರೀತಿಯಲ್ಲಿ ಆರ್ಗನೈಸೇಷನ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಮೊದಲನೇ ಮೀಟಿಂಗು ಒಂಬತ್ತು ಮೂರು ತುಪ್ಪುಡಿ ದೇವಸ್ಥಾನ ಹತ್ರ, ಹದಿನಾರನೇ ತಾರೀಕು ಮೂರನೇ ತಿಂಗಳು ತಾಯಲೂರಲ್ಲಿ, ಇಪ್ಪತ್ತ್ಮೂರು ಮೂರು ಮೂರನೇ ಮೀಟಿಂಗು ಹಾವಣಿನಲ್ಲಿ, ಇಪ್ಪತ್ತೆಂಟನೇ ತಾರೀಕು ನಾಲ್ಕನೇ ಮೀಟಿಂಗು ನಮ್ಮ ದುಗ್ಸಂದ್ರ ಹೋಬಳಿನಲ್ಲಿ ಕೊಲ್ದೇವಿ ಆರ್ ಚೌಡೇಶ್ವರಿ ದೇವಸ್ಥಾನ ಹತ್ರ ಅಂತ ಇದಾಗಿದೆ. ಆ ಏರಿಯಾ ಲೀಡರ್ಸ್ ಕೂತ್ಕೊಂಡು ಮಾತಾಡ್ಕೋಬೇಕು, ಅದನ್ನ ಎಲ್ಲಿ ಮಾಡ್ಕೋಬೇಕು ಏನು ಅನ್ನೋದು ಅವರು, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ ಯಾವ್ಯಾವ ಏನ್ ಅಪ್ರೋಚಸ್ ಹೆಂಗಿದೆ ಅನ್ನೋದನ್ನ ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಲಾಸ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇರುತ್ತೆ ಹದಿನಾಲ್ಕನೇ ತಾರೀಕು, ನಾಲ್ಕನೇ ತಿಂಗಳು ಹದಿನಾಲ್ಕನೇ ತಾರೀಕು. ಆವತ್ತು ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಅಂಗವಾಗಿ ಈ ಒಂದು ಕಾರ್ಯಕ್ರಮ ಟೌನ್ ಅಂಡ್ ಕಸ್ಬಾ, ಟೌನು ಕಸ್ಬಾ ಹೋಬಳಿನ ಎರಡನ್ನ ಸೇರಿಸ್ಕೊಂಡು ಅದೊಂದು ಜಾಗದಲ್ಲಿ ಮಾಡುವಂಥದ್ದನ್ನ ಮಾಡೋದು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ ನೀವೆಲ್ಲರೂ. ಖಂಡಿತವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇವಾಗ ನಾನಾಗ್ಬೋದು, ಅನಿಲ್ ಅಣ್ಣ ಆಗ್ಬೋದು, ಇನ್ನ ನಮ್ಮ ಜಿಲ್ಲೆ ಒಳಗಡೆ ಇರ್ತಕ್ಕವ್ರು ಯಾರು, ನಾವು ಬೇರೆಯವ್ರು ಯಾರು ಬೇಡ, ಪಕ್ಷದವ್ರು ಹಿರಿಯರು ದೊಡ್ಡವ್ರು ಬೇಕಾದ್ರೆ ಇರ್ಲಿ, ಇದೆಲ್ಲ ಕಾರ್ಯಕ್ರಮಗಳಾಗ್ಬೇಕಂತಂದ್ರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಮುಂಚೆ ಒಂದು ಒಳ್ಳೆ ಕಾರ್ಯಕ್ರಮ ಒಂದು ಮಾಡೋಣ, ಅದು ಜಿಲ್ಲಾ ಮಟ್ಟದಲ್ಲೋ ಇಲ್ಲ ತಾಲೂಕು ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬೇಕಂದ್ರೆ ಮುಳಬಾಗಿಲಲ್ಲೇ ಮಾಡಿಸಿ ಅವತ್ತು ಸಿ ಎಂನ, ಡೆಪ್ಟಿ ಸಿ ಎಂನ ಎಲ್ಲರನ್ನೂ ನಮ್ಮ ಬೇಕಾಗಿರುವಂಥ ಜಿಲ್ಲಾ ಮಂತ್ರಿಗಳು, ನಮ್ಗೆ ಬೇಕಾಗಿರುವಂಥ ಮಂತ್ರಿಗಳು ಈ ಭಾಗಕ್ಕೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅಂಥವ್ರನ್ನ ಬೇಕಂದ್ರೆ ಕರೆದು ಒಂದು ಕಾಂಗ್ರೆಸ್ ಪಕ್ಷದ ಬೃಹತ್ ಸಮಾವೇಶನೇ ಒಂದು ಮಾಡೋಣ ಆ ಟೈಮಲ್ಲಿ. ಆವಾಗ ಬೇಕಾದ್ರೆ ಒಂದು ಕಾರ್ಯಕ್ರಮ ಮಾಡೋಣ. ಅದು ನಾನು ಇನ್ವಾಲ್ವ್ ಆಗ್ತೀನಿ, ಆಧಾರವರು ಎಂಟೇ ಜಿಲ್ಲೆದಲ್ಲಿರ್ತಕ್ಕಂಥ ಎಲ್ಲ ಎಮ್ ಎಲ್ ಎಸ್ನ ನಾವು ಸೇರಿಸ್ಕೊಂಡು ಬೇಕಾದ್ರೆ ಮುಳಬಾಗಿಲಲ್ಲೇ ದೇವಮೂಲೆಯಲ್ಲಿ, ಯಾಕಂದ್ರೆ ಹೋದ್ಸಲಿ ನಾವು ಪ್ರಜಾಧ್ವನಿ ಯಾತ್ರೆ ಮಾಡಿದ್ವಿ. ಡಿ ಕೆ ಶಿವಕುಮಾರ್ ಸಾಹೇಬರು ಸ್ಟೇಜ್ ಮೇಲೆ ಹೇಳಿದ್ರು, ಅದೇನು ಟೈಮು ಏನೋ ನಾನು ಒಂದು ಡೇಟ್ ಕೊಟ್ಟೆ ನಿನಗೆ, ಆ ಡೇಟ್ ಬೇಡಣ ಇಂಥ ಡೇಟ್ ಮಾಡೋಣ ಅಂತ ನೀನೇ ಹೇಳಿ ಒಂದು ಡೇಟ್ ಫಿಕ್ಸ್ ಮಾಡಿದೆ. ಆ ಡೇಟಿಂದ ತಿರ್ಗಾ ಮುಂದಿನ ಡೇಟ್ಗೆ ನಾನು ಫಿಕ್ಸ್ ಮಾಡಿಕೊಂಡೆ. ಒಳ್ಳೆ ಕಾರ್ಯಕ್ರಮ ಆಯಿತು, ತುಂಬ ಚೆನ್ನಾಗಾಯಿತು, ತುಂಬ ಸಕ್ಸಸ್ ಆದ್ವಿ ನಾವು ಇದರಲ್ಲಿ.
ತಾಲೂಕ್ ಮಟ್ಟದ ಪ್ರೋಗ್ರಾಮ್ ಅಲ್ಲ ಅದು, ರಾಜ್ಯ ರಾಜ್ಯ ಮಟ್ಟದ್ದು ಅಂತ ಹೇಳ್ದ.
ನಾವು ಜಯವಾಗುತ್ತೆ ಅಂತ ಹೇಳಿದ್ರು. ಹೌದು, ಅಲ್ಲೇ ಅಲ್ಲೇ ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ಇದು ಇದು ತಾಲೂಕು ಮಟ್ಟದ ಪ್ರೋಗ್ರಾಮ್ ನಾವು ಮಾಡಿರೋದು. ಎಲ್ಲ ತಾಲೂಕಿಗೆ ಸಿದ್ದರಾಮಣ್ಣ ಅವರು ಅರ್ಧ ತಾಲೂಕು ಅದು ಸ್ಟೇಟು, ಅರ್ಧ ನಾನು ಇದು ಮಾಡ್ಕೊಂಡು ಬರ್ತಾ ಇದ್ದೀನಿ. ಜಿಲ್ಲೆ ಮಟ್ಟದಲ್ಲಿ ನಾವಿಬ್ರು ಬಂದು ಮಾಡಿದ್ವಿ, ತಾಲೂಕು ಮಟ್ಟದಲ್ಲಿ ಅರ್ಧ ಅರ್ಧ ಮಾಡ್ಕೊಂಡು ಬಂದಿದ್ದೀವಿ. ನಾನು ಮೊದಲನೇ ಸಭೆ ಮುಳಬಾಗ್ಲಲ್ಲಿ ಮಾಡ್ತಾ ಇದ್ದೀವಿ. ಕೋಡುಮಲೆ ಗಣಪತಿ ಆಗ್ಬೋದು, ನಮ್ಮ ಮುಳಬಾಗ್ಲು ಆಂಜನೇಯ ಸ್ವಾಮಿ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬಂದು, ಇದು ತಾಲೂಕು ಮಟ್ಟದ ಪ್ರೋಗ್ರಾಮ್ ಅಲ್ಲ, ಜಿಲ್ಲಾ ಮಟ್ಟದ ಪ್ರೋಗ್ರಾಮ್ ಅಲ್ಲ, ಇದು ರಾಜ್ಯ ಮಟ್ಟದ ಕಾರ್ಯಕ್ರಮ. ಇದು ಹಂಗೆ ಅದ್ದೂರಿಯಾಗಿ ಮಾಡಿದ್ದೀವಿ, ಅಷ್ಟು ಸಕ್ಸಸ್ಫುಲ್ ಆಗಿದ್ದೀವಿ. ಈ ಸಲ ನಾವು ಸಕ್ಸಸ್ ಆಗ್ತೀವಿ ಅಂತ ಅವ್ರು ಆ ರೀತಿ ಇನ್ನೊಂದು ಕಾರ್ಯಕ್ರಮ ಮಾಡೋಣ. ಇದೆಲ್ಲ ನಾವು ಮುಗಿಸ್ಕೊಂಡು ದೊಡ್ಡವ್ರನ್ನೆಲ್ಲ ಕರೆದು ಅವತ್ತು ಬೇಕಾದ್ರೆ ನಾವು ಸಿ ಎಂನ, ಡೆಪ್ಟಿ ಸಿ ಎಂ ಕರೆಯೋಣ, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇನ್ನ ನಮ್ಮ ಚಿಂತಾಮಣಿ ಸುಧಾಕರಣ್ಣ ಇದ್ದಾರೆ, ಪರಮೇಶ್ವರ್ ಸಾಹೇಬ್ ಇದ್ದಾರೆ, ಮಹಾದೇವಪ್ಪನವರು ಇದ್ದಾರೆ, ಇನ್ನ ನಮ್ಗೆ ಬೇಕಾಗಿರುವಂತ ನಮ್ಗೆ ಕ್ಲೋಸ್ ಆಗಿರುವಂತ ಮಿನಿಸ್ಟರ್ಸ್ನ ಎಲ್ಲರೂ ನಮ್ಮ ಭಾಗಕ್ಕೆ ಉಪಯೋಗವಾಗುವಂತ ಮಿನಿಸ್ಟರ್ನ ಎಲ್ಲರನ್ನೂ ಕರ್ಕೊಂಡು ಕಾಂಗ್ರೆಸ್ ಪಕ್ಷದ ಒಂದು ಬೃಹತ್ ಸಮಾವೇಶನ ಒಂದು ಮಾಡೋಣ. ಮೊದಲು ನಾವು ಯಾವ ತರ ಆರ್ಗನೈಸ್ ಮಾಡಿ ಮಾಡ್ತಾ ಇದ್ವಿ ಮೊದಲು, ಆ ತರ ಮಾಡೋಣ. ಆಮೇಲೆ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಸ್ ಬರೋದು, ನಗರಸಭೆ ಎಲೆಕ್ಷನ್ಸ್ ಬರೋದು, ಇದೆಲ್ಲ ಕನ್ಫರ್ಮ್, ಯಾವುದು ನಾವೇನು ಇದು ಮಾಡೋಕ್ಕಾಗೋದಿಲ್ಲ. ಹೋದ್ಸಲಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಬಂದಾಗ ನಾವು ಒಂದೇ ಮಾಡಿದ್ವಿ, ಇವರೆಲ್ಲ ಹೇಳ್ದೆ ಎಲ್ಲಾ ಇದಕ್ಕೂ ಈ ಕಾರ್ಯಕ್ರಮ ಜನ, ಎಲ್ಲಾ ಇದಕ್ಕೂ ಈ ಕಾರ್ಯಕ್ರಮ ತುಂಬಾ ಒಳ್ಳೆ ಕಾರ್ಯಕ್ರಮ ಇದು. ಮೊದಲೇನು ಹತ್ತು ಸಾವಿರ ಜನ ಇಪ್ಪತ್ತು ಸಾವಿರ ಜನ ಅಂತ ಹೇಳಿದ್ರೆ ಇವತ್ತೆಲ್ಲ ಮಾಡ್ಬಿಡೋಣ ಅಂತ ಡಿಸೈಡ್ ಆಗಿರೋದು ಒಳ್ಳೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಕಾರ್ಯಕ್ರಮಗಳಿಗೂ ನಾವಂತೂ ಬಂದೇ ಬರ್ತೀವಿ. ಎಲ್ಲ ಸಂಡೇ ಇರೋದ್ರಿಂದ, ಇಲ್ಲ ಒಂದ್ ದಿವಸ ಸಂಡೇ ಮಿಸ್ ಆಗಿ ಏನೋ ಆ ಕಡೆ ಈ ಕಡೆ ಒಂದ್ ದಿವಸ ಮುಂಚೆ ಹಿಂದೆ ಏನಾದ್ರು ಹೋದ್ರು ನಾವೆಲ್ಲ ಕಾರ್ಯಕ್ರಮಕ್ಕೂ ಎಲ್ಲರೂ ಅಟೆಂಡ್ ಆಗೋಣ. ಇದರಲ್ಲಿ ಬಂದ್ಬಿಟ್ಟು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಆದಂಗೆ ದಯವಿಟ್ಟು ಯಾರು ಇದು ಮಾಡ್ಕೋಬೇಡಿ. ಇದು ನಮ್ಮ ಮುಳಬಾಗಿಲು ತಾಲೂಕಿನ ಕಾರ್ಯಕ್ರಮ, ನಮ್ಮ ಪಕ್ಷದ ಕಾರ್ಯಕ್ರಮ ಅಂತ ತಿಳ್ಕೊಂಡು ಎಲ್ಲರೂ ಅವರವ್ರ ಮಟ್ಟಿಗೆ ಶ್ರಮಪಟ್ಟು ಕೆಲಸ ಮಾಡಬೇಕು. ನನಗೆ ಹೇಳಿಲ್ಲ, ನನಗೆ ಮಾತಾಡಿಲ್ಲ, ನನಗೆ ಫೋನ್ ಮಾಡಿಲ್ಲ, ನನಗೆ ಹೇಳಿಲ್ಲ ಅಂತ ಹೇಳಿದ್ರೆ ಡೈಲಿ ಮಗು ಸ್ಕೂಲ್ಗೆ ಹೋಗ್ಬೇಕಂದ್ರೆ ಅಪ್ಪ ಅಮ್ಮಗೆ ಹೇಳ್ಬಿಟ್ಟು ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೋಗಲ್ಲ. ಅವ್ನು ಪಾಠ ಹೋಗ್ತಾ ತಿಂಡಿ ಗಿಂಡಿ ತಿನ್ಕೊಂಡು ಹೋಗ್ತಾ ಇರ್ತಾನೆ. ಯಾವಾಗ ಅಪ್ಪ ಎದುರುಗಡೆ ಕಾಣಿಸ್ದಾಗ ಅಪ್ಪ ಹೇಳ್ತಾರಪ್ಪ ಸ್ಕೂಲ್ಗೆ ಹೋಗ್ತಾ ಇದ್ದೀನಪ್ಪ ಅಂತ ಹೇಳ್ತಾನೆ. ಹಂಗಂತ ನಾವು ಡೈಲಿ ನಮ್ಗೆ ಹೇಳಿಲ್ಲ ನಿಮ್ಗೆ ಹೇಳಿಲ್ಲ ಅನ್ನೋದಕ್ಕಿಂತ ಅವ್ರವ್ರು ನಮ್ಮ ನಮ್ಮ ಜವಾಬ್ದಾರಿ ಅಂತ ಹೇಳಿ ಆ ಹೋಬಳಿ ಮಟ್ಟದವ್ರು ಎಲ್ಲರೂ ಅವ್ರ ಜವಾಬ್ದಾರಿ ತಗೊಂಡು ಮಾಡೋದು ತುಂಬಾ ಉತ್ತಮವಾದದ್ದು. ಮೊದಲು ಸಂಘಟನೆ ತುಂಬಾ ಚೆನ್ನಾಗಿತ್ತು. ಮೊದಲು ಏನು ಹೇಳ್ತಾನೆ ಇರ್ಲಿಲ್ಲ. ಇಂಥ ಕಾರ್ಯಕ್ರಮ ಮಾಡ್ಬೇಕು ಆಟೋಮೆಟಿಕ್ ಅವರವರೇ ಮಾಡ್ಕೊಂಡು ಹೋಗ್ಬಿಡ್ತಾ ಇದ್ರು. ಇವಾಗ ಸ್ವಲ್ಪ ವೀಕ್ ಆಗಿದೆ. ಅದಾಗ್ದಂಗೆ ಎಲ್ಲರೂ ಒಗ್ಗಟ್ಟಾಗಿರಿ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟು ಎಲ್ಲ ಕಾರ್ಯಕ್ರಮಗಳಿಗೂ ಎಲ್ಲ ಪೂರ್ವಭಾವಿ ಸಭೆಗಳಿಗೂ ನನ್ನನ್ನು ಕರೆದ್ರೆ ನಾನು ಖಂಡಿತವಾಗಿ ನಾನು ಬರ್ತೀನಿ.
ಕರೀತಾರೆ, ಕರಿತಾ ಇದ್ದೀವಿ.
ಕರಿತಾ ಇದ್ದೀರಾ, ಬಂದೇ ಬರ್ತೀವಿ, ಬಂದೇ ಬರ್ತೀವಿ. ಎಲ್ಲ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗೋಣ. ಇವಾಗ ಏನಂದ್ರೆ ನಾವು ಈ ಈ ಕಾರ್ಯಕ್ರಮ ತುಂಬಾ ಯಾರು ಮಾಡಿಲ್ಲ. ಇಂಥ ಕಾರ್ಯಕ್ರಮ ಹೋಬಳಿ ಮಟ್ಟದಲ್ಲಿ ಹೋಗಿ ನಮ್ಮ ರಾಜ್ಯದಲ್ಲಿ ಯಾರು ಮಾಡಿಲ್ಲ.
ಇಲ್ಲ, ಇಲ್ಲ, ಇಲ್ಲ.
ರಾಜ್ಯದಲ್ಲಿ ಏನೋ ಬಹಿರಂಗ ಸಭೆಯಾಗಿ ಮಾಡ್ತಾರೆ. ಇವಾಗ ಸುಬ್ಬಾರೆಡ್ಡಿ ಮಾಡ್ತಾರೆ, ಅವರು ಮದುವೆಗಳು ಅಂತ ಮಾಡ್ತಾರೆ. ಮದುವೆ ನೂರ ಇನ್ನೂರು ಮದುವೆ ಮಾಡ್ತಾರೆ, ಸಾಮೂಹಿಕ ಮದುವೆ ಮಾಡ್ತಾರೆ.
ಸಾಮ ಸಾಮೂಹಿಕ ಮದುವೆ.
ಆ ಇದರಲ್ಲಿ ಮನೆ ಮನೆಗೂ ಕಳ್ಸಿಕೊಡ್ತಾರೆ ಅವ್ರು. ಎಲ್ಲರೂ ಇನ್ವಿಟೇಷನ್ ಅಂದ್ರೆ ಸಾಮೂಹಿಕ ಮದುವೆಗಳಿಗೆ ನೀವೆಲ್ಲರೂ ಬನ್ನಿ ಅಂತ ಎಲ್ಲ ಬಟ್ಟೆಗಳಿಟ್ಟು ಮನೆ ಮನೆಗೂ ಒಂದೊಂದು ಬ್ಯಾಗ್ ಕೊಟ್ಟು ಕಳಿಸ್ತಾರೆ.
ಹೌದು.
ಆದ್ರೆ ಹೋಬಳಿ ಮಟ್ಟದಲ್ಲಿ ಹೋಗಿ ಮಾಡಿರುವಂಥದ್ದು ಯಾರೂ ಇಲ್ಲ. ಇದು ಹೋಬಳಿ ಮಟ್ಟದಲ್ಲಿ ಮಾಡ್ತಾ ಇರೋದು. ನಾವೆಲ್ಲರೂ ಜೊತೆಲಿ ಸೇರೋಣ. ನಾನಂತೂ ಪೂರ್ತಿ ಆದಂಥ ಸಹಕಾರ ಸಪೋರ್ಟು ಎಲ್ಲದರಲ್ಲೂ ಇರ್ತೀವಿ. ನೀವು ಬೇಕಂದ್ರೆ ನೀವು ಪೂರ್ವಭಾವಿ ಸಭೆಗಳು ಕರೆದ್ರು ನಾನು ಬರ್ತೀನಿ. ಪೂರ್ವಭಾವಿ ಸಭೆಗಳು ಎಲ್ಲದಕ್ಕೂ ಬರ್ತೀನಿ. ನಾವೆಲ್ಲ ಸೇರ್ ಮಾಡೋಣ. ನಮಗೆ ಬೇರೆ ಯಾರು ಬೇಡ. ಈ ಬೇಕಂದ್ರೆ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮ ಒಂದು ನಮ್ಮ ಮುಳಬಾಗಲು ಮಾಡೋಣ.
ಇದಕ್ಕೆ ಯಾರು ಬೇಡ, ನೀವು.
ಇದಕ್ಕೆ ನಾವು ರಾಜ್ಯ ಮಟ್ಟದ ಕಾರ್ಯಕ್ರಮ ಒಂದು ಮಾಡೋಣ ನಾವು ಬೇಕಂದ್ರೆ ಅವಾಗೆಲ್ಲ ನಮ್ಮ ಮಂತ್ರಿಗಳನ್ನ ಎಲ್ಲರನ್ನೂ ಕರ್ಸ್ಕೊಂಡು ಬೇಕಂದ್ರೆ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ತಾ, ಎಲ್ಲ ನೀವೆಲ್ಲ ಅವ್ರವ್ರ ಓನ್ ಕೆಲಸ ಇದು. ನೀವು ಆದಿನಾರಾಯಣ ಅವ್ರು ನಮ್ಗೇನಿಲ್ಲ, ಬ್ಲಾಕ್ ಪ್ರೆಸಿಡೆಂಟ್ಸ್ ನಮ್ಗೇನಿಲ್ಲ, ಆಮೇಲೆ ಇನ್ನೊಬ್ರು ಏನಿಲ್ಲ, ನಮ್ಮ ಸೀನಿಯರ್ ಲೀಡರ್ಸ್ ಏನಿಲ್ಲ, ಅವರು ಇವರು ಅಂತಲ್ಲ, ನಮ್ಮ ನಮ್ಮ ಕೆಲಸ ಇದು ಅಂತ ಹೇಳ್ಕೊಂಡು ನಾವು ಪ್ರಯತ್ನ ಮಾಡ್ಕೊಂಡು ಮಾಡ್ಕೊಂಡು ಹೋಗೋಣ. ನಾನಂತೂ ನಮ್ಮ ನಮ್ಮ ಕೆಲಸ ಅಂತ ನಾನಂತೂ ಖಂಡಿತವಾಗ್ಲೂ ನನ್ಗೆ ಯಾರು ಹೇಳಿದ್ರು ಹೇಳ್ದೆ ಇದ್ರು ನೀವು ಮೀಟಿಂಗ್ ಮಾಡೋದು ನನ್ಗೆ ಗೊತ್ತಾದ್ರೆ ನಾನು ಬರ್ತೀನಿ. ನಾನು ಯಾರು ಹೇಳೋದು ಬೇಡ, ಏನು ಬೇಡ, ನಾನಂತೂ ಬರ್ತೀನಿ ಅಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇದೇ ಥರ ನಾವು ಈ ಎರಡು ವರ್ಷದಲ್ಲೂ ಹೋಗಿದ್ರೆ ಇನ್ನ ಎಲ್ಲಿಗೋ ಹೋಗ್ತಾ ಇದ್ವಿ. ಮುಂದಕ್ಕಾದ್ರೂ ನಾವು ಇನ್ನು ಮೂರು ವರ್ಷ ಟೈಮ್ ಇದೆ ನಮಗೆ. ಈ ಮೂರು ವರ್ಷದಲ್ಲಿ ಎಷ್ಟು ಬೇಕೋ ಅಷ್ಟು ಆರ್ಗನೈಸೇಷನ್ ಮಾಡೋಣ. ನಮ್ಮ ಸರ್ಕಾರ ಇದೆ, ನಮ್ಗೆ ಎಲ್ಲ ರೀತಿಯಾದಂಥ.